ಎಲ್ರಿಗೂ ನಮಸ್ಕಾರ. ಬಿಂದಾಸ್ ಪಾರು vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಾಗೆ ನನ್ನ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
Welcome to my YouTube channel Bindaas Paru vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಇವತ್ತು ನಾನು onlineshopping ವಿಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ನನ್ನ ಯೂಟ್ಯೂಬ್ ಚಾನಲ್ ನೋಡುವವರು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇವತ್ತು ನಾನು ಏನೇನು shopping ಮಾಡಿದ್ದೀನಿ ಅಂತ ಹೇಳಿ ಶೇರ್ ಮಾಡ್ತೀನಿ. ನಾನು meeshoದಲ್ಲೇ ತುಂಬಾ shopping ಮಾಡೋದು. shopping ಅಂದರೆ I love shopping, ತುಂಬ ಇಷ್ಟ ನನಗೆ. ಬಟ್ ಏನೇನು shopping ಮಾಡಿದ್ದೀನಿ ಅಂತ ಹೇಳ್ತೀನಿ. ಇದು ಬೆಂಗಳೂರಲ್ಲಿ ಅಂಕಲ್ thank you ಇವೆಲ್ಲ ರಿಸೀವ್ ಮಾಡ್ಕೊಳ್ತಾರೆ. ತುಂಬ ಸಿಂಪಲ್ ಆಗಿರೋವು, ಮನೆಗೆ ಐಟಮ್ ಬೇಕು ಅಂತ. ಫ್ರೀ ಹೋಮ್ ಡೆಲಿವರಿ ಇರುತ್ತೆ, ಚೆನ್ನಾಗಿ ಕೂಡ ಇರುತ್ತೆ. ನಾನು ಮನೆಗಂತೂ ತುಂಬ shopping ಮಾಡ್ತೀನಿ ಇದಕ್ಕೆ meeshoದಲ್ಲೇ. ಎಕ್ಸ್ಟ್ರಾ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಇದು ಫೋನ್ಪೇ ಯೂಸ್ ಮಾಡ್ಕೊಂಡು ಏನಾದರೂ ನಾವು ಬುಕ್ ಮಾಡಿದ್ರೆ. ಇದು ಬಂದು 3 ಡೇ, ತುಂಬ ದಿನ ಆಯಿತು, ಬಟ್ ಓಪನ್ ಮಾಡಿರಲಿಲ್ಲ. ಇವಾಗ ಮಾಡ್ತೀನಿ. ಇದೇನು ಇಲ್ಲ, ಮನೆಗೆ ಐಟಮ್ಗಳನ್ನ ಆರ್ಡ್ರ್ ಮಾಡಿರೋದು. ನನಗೆ ಮಸಾಲೆ ಡಬ್ಬಿ ಏನಂತಾರೆ, ತುಂಬ ದಿನದಿಂದ ನೋಡ್ತಾ ಇದ್ದೆ ನಾನು ತಗೋಬೇಕಂತ. ಹೆಣ್ಮಕ್ಳಿಗೆ ಯೂಸ್ ಆಗುವಂಥದ್ದು ಮನೆಗೆ. ನೋಡಿ ಚೆನ್ನಾಗಿದೆ, ಕ್ಯೂಟ್ ಆಗಿದೆ. ಏನೋ ಜೀರಿಗೆ, ಏಲಕ್ಕಿ, ಲವಂಗ ಎಲ್ಲ ಹಾಕಿಟ್ಕೊಳ್ಳೋದಕ್ಕೆ. ತುಂಬ ರೇಟ್ ಏನಿಲ್ಲ, ಕಾಸ್ಟ್ಲಿ ಇಲ್ಲ, ಇದು ಕಡಿಮೆ ಇದೆ. ನೋಡಿ, 1 2 3 4 5 6 7 ಬಾಕ್ಸಸ್ ಮನೆಗೆ ಅಂತ ಹೇಳಿ ತಗೊಂಡಿದ್ದು. ತುಂಬ ಕ್ಯೂಟ್ ಆಗಿದೆ, ಚೆನ್ನಾಗಿದೆ. ಇದು 135 ಏನೇ ಆಗಿತ್ತು ಪ್ರೈಸ್. ಬರೂ ಮನೆಗೆ ಇದು ಚೆನ್ನಾಗಿ ಕೂಡ ಇದೆ. ಇದನ್ನು ಬೈ ಮಾಡಬೇಕು ಅಂತ ಹೇಳಿ ಯಾವಾಗಲೂ ನೋಡ್ತಾ ಇದ್ದೆ. ಎಲ್ಲ ಹೆಣ್ಮಕ್ಳಿಗೂ ಯೂಸ್ ಆಗೋಂಥದ್ದು, ಕಡಿಮೆ ರೇಟಲ್ಲಿ ಏನಾದರೂ ಬೇಕು ಅಂತ ಅನ್ನೋರು ಮನೆಗೆ ಅಥವಾ ರೂಮ್ಗೆ ಯೂಸ್ ಆಗುತ್ತೆ ತುಂಬ ಚೆನ್ನಾಗಿ. ಸುಮ್ಮನೆ ನಾವು ತುಂಬ ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಆಗಿ ತಗೊಂಡಿರೋದು ಇದು ಮನೆಗೆ ಅಂತ. ಅದಾದಮೇಲೆ ಇದನ್ನು ಮನೆ ಐಟಮ್ಮೇ. ಇದು ತರಕಾರಿಗಳನ್ನೆಲ್ಲ ಹಾಕಿಡೋದಕ್ಕೆ. ಈ ಫ್ರಿಡ್ಜ್ ಇಲ್ಲ ಅಂತ ಹೇಳಿದ್ರೆ ಅಥವಾ ಬ್ಯಾಚುಲರ್ಸ್ಗೆ ತುಂಬ ಯೂಸ್ ಆಗುವಂಥದ್ದು ಇದು. ಈಗ ಹಾಗೆ ತರಕಾರಿಗಳನ್ನ ತಂದು ಇಡೋದಕ್ಕಿಂತ ಜಿಪ್ ಲಾಕ್ ಅಂತ ಹೇಳಿ ಇದು ಮಾತ್ರ ತುಂಬ ಯೂಸ್ ಇದೆ ನೋಡಿ. ರೂಮ್ಗಳಲ್ಲಿ ಫ್ರಿಡ್ಜ್ ಇಲ್ಲ ಅಂತ ಹೇಳಿದ್ರೆ ಐಟಮ್ಗಳನ್ನ ಇಟ್ಕೊಳ್ಳೋದಕ್ಕೆ, ತರಕಾರಿಗಳು ಹಾಳಾಗಬಾರ್ದು ಅಂತ ಹೇಳಿದ್ರೆ ಜಿಪ್ ಲಾಕ್ ಒಂದು 20 ಪೀಸಸ್ ಏನೋ ಬರುತ್ತೆ. ನಾವು ತರಕಾರಿಗಳನ್ನು ಹಾಕಿಟ್ಕೊಳ್ಬೋದು. ಈ ಫ್ರಿಡ್ಜ್ ಇಲ್ಲ ಹಾಗೆ ಸಿಂಗಲ್ ರೂಮಲ್ಲೇ ಇರೋರು, ಬ್ಯಾಚುಲರ್ಸ್ ಇರೋರಿಗೆ ನೋಡಿ ತುಂಬ ಯೂಸ್ ಇದೆ ಇದು ಮನೆಗೆ ಐಟಮ್. ಹೇಗಂದ್ರೆ 20 ಪೀಸಸ್ ಬಂದಿದೆ ನೋಡಿ. ಇದರಲ್ಲಿ ತರಕಾರಿಗಳನ್ನು ಹಾಕಿ ಇಡೋದ್ರಿಂದ ಏನೂ ಆಗಲ್ಲ ಅಂತ. ನನಗೆ ತುಂಬ ವರ್ತ್ ಇದೆ ಇದು, ಯೂಸ್ಫುಲ್. ತರಕಾರಿಗಳನ್ನು ಹಾಕಿ ಈ ಥರ ಜಿಪ್ ಲಾಕ್ ಮಾಡಿದ್ರೆ ಜಿಪ್ ಲಾಕ್ ಆಗುತ್ತೆ ಇದು. ಹಣ್ಣು ತರಕಾರಿಗಳನ್ನ ಫ್ರೂಟ್ಸ್ಗಳನ್ನ ಇಡೋದು ಫಾರ್ ಎಕ್ಸಾಂಪಲ್ ತೋರಿಸುವೆ. ನಾನು ಈ ತಗೊಂಡು ಬಂದಿರೋದು. ನಾವು ವಾಶ್ ಕ್ಲೀನ್ ಮಾಡಿಟ್ಕೊಂಡ್ರೆ ಬೆಂಡೆಕಾಯಿ ತಂದಿದ್ದೀನಿ, ತುಂಬ ಇಷ್ಟ ನನಗೆ ಬೆಂಡೆಕಾಯಿ. ಈ ಥರ ನಂಗೆ ಲಾಕ್ ಮಾಡಿಟ್ಟು ಹೋದರೆ ಆಯಿತು, ಯಾವುದೇ ಇಲಿಗಳು ಏನೂ ಆಗಲ್ಲ ನೋಡಿ ಈ ಥರ. ಇದು ಮನೆಗೆ ತುಂಬ ಯೂಸ್ಫುಲ್ ಇದೆ. ಯಾರಾದರೂ ಬೈ ಮಾಡೋರು ಮಾಡಿ. meeshoದಲ್ಲಿ ತಗೊಂಡಿರೋದು. ಈ ಥರ 20 ಪೀಸ್ ಬಂದಿದೆ. ನನಗೆ ತುಂಬ ಯೂಸ್ ಇದೆ ಅನ್ಕೊಳ್ತೀನಿ. ಈಗ ಬೆಂಡೆಕಾಯಿ, ಕ್ಯಾರೆಟು ಎಲ್ಲ ತಗೊಂಬಂದಾಗ ಹಾಳಾಗದೆ ಇರಲಿ ಅಂತ ಹೇಳಿ ಈ ಥರ ಹಾಕಿಟ್ಕೊಂಡ್ರೆ ಆಯಿತು. ಇದು ತುಂಬ ವರ್ತ್ ಇದೆ, ತುಂಬ ಕಾಸ್ಟ್ಲಿ ಏನಲ್ಲ, 20 ಪೀಸಸ್ ಬರುತ್ತೆ. ಯಾರಾದರೂ ಬೈ ಮಾಡೋರು ಮಾಡಿ, ತುಂಬಾ ವರ್ತ್ ಇದೆ ಇದು. ನೋಡಿ ಚೆನ್ನಾಗಿ ಕಾಣುತ್ತೆ, ಸಿಂಪಲ್ ಆಗಿ ಇದು ವರ್ತ್ ಇದೆ.
ಮೂರನೇ ಐಟಮ್ ಬಂದ್ಬಿಟ್ಟು ಇದು. ಇದೇನಪ್ಪ ಅಂತ ಹೇಳಿದ್ರೆ ರೆಡಿಮೇಡ್ ಬ್ಲೌಸು, ಸೀರೆ ಸ್ಯಾರಿ ಬ್ಲೌಸ್. ಒಂದು ಸೀರೆ ತಗೊಂಡು ಬಂದಿದ್ದೀನಿ, ಬ್ಲೌಸ್ ಅದು ಆಗಲ್ಲ, ಅಂದರೆ ತುಂಬ ವರ್ಷದ ಸ್ಯಾರಿ ಅದು, ಹಳೆ ಬ್ಲೌಸ್ ಬರಲ್ಲ. ಇದೇ ಫಸ್ಟ್ ಟೈಮ್ ನಾನು ಬ್ಲೌಸ್ ಆರ್ಡರ್ ಮಾಡಿರೋದು. ಯಾರಾದರೂ ಬ್ಲೌಸ್ ಆರ್ಡರ್ ಮಾಡೋರಿದ್ರೆ ಮಾಡಿ. ಗೊತ್ತಿಲ್ಲ ನನಗೆ ಫಸ್ಟ್ ಟೈಮ್ ಬ್ಲೌಸ್ ಥರ ಈ ಥರ ಇದೆ ನೋಡಿ, ಫ್ಯಾಷನ್ ಆಗಿದೆ. ನಾನು ಇದೇನಪ್ಪ ಇದು ಬ್ಲೌಸಾ ಗೊತ್ತಿಲ್ಲ, ಫ್ಯಾಷನ್ ಆಗಿದೆ ಅಂತ ಹೇಳಿ ತಗೊಂಡಿದ್ದೀನಿ. ಗೊತ್ತಿಲ್ಲ ಇದು ಹೇಗಾಗುತ್ತೆ ಅಥವಾ ಅವರು ಏನು ಕಳಿಸಿದ್ದಾರೆ ಗೊತ್ತಿಲ್ಲ. ಈ ಥರ ನೋಡಿದ್ರೆ ಫ್ರಾಕ್ ಥರ ಇದೆ, ಇದು ಬ್ಲೌಸು ಹಿಂಗೆ. ಫಸ್ಟಿಗೆ ನೋಡಿ ಶಾಕ್ ಆಗ್ಬಿಟ್ಟೆ ಈ ಥರ ಹಾಕೊಳ್ಳೋದು. ಇದು ಕೂಡ ಕಡಿಮೆ ಇದೆ, ಫ್ಯಾಷನ್ ಆಗಿದೆ. ಇದು ಹಾಕೊಂಡು ವಿಡಿಯೋ ಮಾಡಿ ಹಾಕ್ತೀನಿ ನೋಡೋಣ. ಇದು ಯಾವ ಸೀರೆಗೆ ಅಂದರೆ ಇದು ಸೀರೆಗೆ. ಬಟ್ ಇದ್ರ ಸೀರೆ ಬ್ಲೌಸು ಇದು 13 ವರ್ಷದ ಸೀರೆ, ನಮ್ಮ ಅಣ್ಣನ ಮದುವೆಗೆ ನನಗೆ ಅಂತ ಕೊಡ್ಸಿರೋ ಸೀರೆ. ಆ 13 ವರ್ಷದಿಂದ ಹಾಗೆ ಇಟ್ಟಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ಇದು ನೆಟ್ ಸೀರೆ, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಮತ್ತು ಹಾಕೊಂಡ್ರು ಕೂಡ ಇದು ಸೀರೆ ತುಂಬ ಚೆನ್ನಾಗಿ ಕಾಣುತ್ತೆ ಲುಕ್ಕು. ಇದು 13 ವರ್ಷದಿಂದ ನಮ್ಮ ಅಣ್ಣನ ಮದುವೆಯಲ್ಲಿ ಕೊಡ್ಸಿರೋ ಸೀರೆ, ನಾವು ಜೋಪಾನ ಮಾಡಿಟ್ಕೊಂಡಿದ್ದೀವಿ. ನನ್ನ ಹತ್ರ ಸೀರೆ ಕಲೆಕ್ಷನ್ ತುಂಬ ಇದೆ. ಬಟ್ ಈ ಸೀರೆ ನೋಡಿ, ಅಣ್ಣನ ಮದುವೆ ಸೀರೆ ಅಂತ ನೆನಪು ಹಾಗೆ ಇದೆ. ನಮ್ಮ ಅಣ್ಣನ ಮಗನ ಮದುವೆವರೆಗೂ ಇಡ್ಬೇಕು ಇವನ್ನ. ಆ ಸೀರೆ ಬ್ಲೌಸ್ ಅಂತ ಇದಕ್ಕೆ ತಗೊಂಡಿದ್ದು ನಾನು. ಗೊತ್ತಿಲ್ಲ, ವೇರ್ ಮಾಡಿ ನೋಡಿ ಹಾಕ್ತೀನಿ, ಯಾಕೆಂದರೆ ಫ್ಯಾಷನ್ ಆಗಿದೆ, ಚೆನ್ನಾಗಿದೆ ಅಂತ ಹೇಳಿ ತೊಗೊಂಡಿದ್ದೀನಿ. ನೋಡೋಣ, ಇದು ಫಸ್ಟ್ ಟೈಮ್ ಬ್ಲೌಸ್ ಆರ್ಡರ್ ಮಾಡಿರೋದು. ಮೆಜರ್ಮೆಂಟು ಹೇಗಾಗುತ್ತೆ ನೋಡಿಕೊಂಡು ವಿಡಿಯೋ ಹಾಕ್ತೀನಿ. ಇಷ್ಟು ಬೈ ಮಾಡಿರೋದು 3 ಐಟಮ್. ಮತ್ತೆ ಆರ್ಡರ್ ಮಾಡಿದ್ದೀನಿ. ಇಷ್ಟು ಆರ್ಡರ್.
ಈ ಥರ ಪ್ಯಾಕ್ ಮಾಡಿದ್ದೀನಿ ನೋಡಿ ತರಕಾರಿಗಳನ್ನೆಲ್ಲ, ವರ್ತ್ ಅನಿಸುತ್ತೆ, ತುಂಬ ಚೆನ್ನಾಗಿ ಕೂಡ ಇರುತ್ತೆ ನೋಡಿ. ಯಾವುದೇ ಚಿಟ್ಟೆ ಏನೂ ಹೋಗಲ್ಲ. ಬೆಂಗಳೂರಲ್ಲಿ ಭಾರಿ ಮಳೆ ಬಂದರೆ ಪ್ಯಾಸೆಂಜರ್ಸ್ಗಳಿಗೆ ತುಂಬ ಕಷ್ಟ ಆಗುತ್ತೆ. ಯಾಕೆಂದರೆ ವೆಹಿಕಲ್ಸ್ಗಳು ತುಂಬ ಬೇಗ ಹೋಗಬೇಕು ಅಂತೇಳಿ ಈ ರೀತಿ ಓಡಾಡ್ತಿರತ್ತೆ. ಇನ್ನು ಆ ಕಡೆಯಿಂದ ದಾಟೋದು ಈ ಕಡೆಯಿಂದ ದಾಟೋದು ತುಂಬಾ ಕಷ್ಟ ಆಗುತ್ತೆ. ನಾನಂತೂ ಸಿಕ್ಕಾಕೊಂಡು ವಿಲ ವಿಲ ಒದ್ದಾಡ್ತಾ ಇದ್ದೆ. ಇಲ್ಲಿ ನೋಡಿ ಬಸ್ ಸ್ಟ್ಯಾಂಡಲ್ಲಿ ಕರೆಂಟ್ ಕೂಡ ಇಲ್ಲ. ಎಷ್ಟು ಕಷ್ಟ ಆಗುತ್ತೆ ಮಳೆ ಬಂದರೆ ಕೆಲವೊಂದು ಟೈಮು ಅಂತ ಹೇಳಿದ್ರೆ ತುಂಬಾ ವರ್ಸ್ಟ್ ಟೈಮ್ ಅಂತ ಅನಿಸುತ್ತೆ. ಒಂದೊಂದು ಟೈಮ್ ನೈಟ್ ಮಳೆ ಬಂದರೆ ಆಟೋ ಸಿಗಲ್ಲ, ತುಂಬ ಜಾಸ್ತಿ ರೇಟ್ ಹೇಳ್ತಾ ಇರ್ತಾರೆ, ವೆಹಿಕಲ್ಸ್ಗಳಂತೂ ಹೋಗ್ತಾನೇ ಇರುತ್ತೆ. ಇದೊಂದು ಬ್ಯಾಡ್ ಟೈಮ್, ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ಬಟ್ಟು ಮಳೆಗಾಲ ಬಂದಾಗ ಸ್ವಲ್ಪ ನಿಧಾನವಾಗಿ ವೆಹಿಕಲ್ಸ್ ಓಡಾಡಿ, ವೆಹಿಕಲ್ಸಲ್ಲಿ ಓಡಾಡಿ.
ಹಾಯ್ ಫ್ರೆಂಡ್ಸ್, ಇದು ಬ್ಲೌಸು ಇರಲಿ ಬ್ಲೌಸು ಅಂತ ಹೇಳಿ ರೆಡಿಮೇಡ್ ಇದು ಫಸ್ಟ್ ಟೈಮು ತರಿಸ್ಕೊಂಡಿದ್ದು. ಚೆನ್ನಾಗಿದೆ ಬ್ಲೌಸ್, ಕರೆಕ್ಟು ಅಳತೆ meeshoದಲ್ಲಿ.